Edens ನ್ಯೂಸ್ಗೆ ಸ್ವಾಗತ. ನಾನ್ ಅಮಿತ್ ಸುಧೀಂದ್ರ. ಎಸ್, EDENS NEWS ನಲ್ಲಿ ಒಂದು ಬ್ರೇಕಿಂಗ್ ಅಪ್ಡೇಟ್ಸ್ ಬರ್ತಾ ಇದೆ. ಎಸ್, ಇದು EDENS NEWS ನ double big impact. Edens news ವರದಿ ಬೆನ್ನಲ್ಲೇ ಎಚ್ಚೆತ್ತ ಅಧಿಕಾರಿಗಳು. ಎಸ್, ಇನ್ನು ಸರ್ಜಾಪುರ್ ಹೆದ್ದಾರಿಗಳಲ್ಲಿ ಹೋರ್ಡಿಂಗ್ ಹಾವಳಿ ಹಾಗೂ ಅಲ್ಲಿ ಏನು ಆನೇಕಲ್ ಮುತ್ತಾನಲ್ಲೂರು ಕ್ರಾಸ್ ದೊಮ್ಮಸಂದ್ರದ ರಸ್ತೆಯ ಸಮಸ್ಯೆಗಳ ಬಗ್ಗೆ EDENS NEWS ವರದಿಯನ್ನ ಬಿತ್ತರಿಸಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಎಸ್, ಸರ್ಜಾಪುರ ರಸ್ತೆಯಲ್ಲಿ ಅಧಿಕಾರಿಗಳಿಂದ ಹೋರ್ಡಿಂಗ್ ತೆರವು ಕಾರ್ಯ ಈಗಾಗಲೇ ಪ್ರಾರಂಭವಾಗಿರುವಂತದ್ದು. ಇನ್ನು ಗುಂಡಿಯ ಬಿದ್ದಿರುವಂತಹ ರಸ್ತೆಯನ್ನ ಪರಿಶೀಲಿಸಿದ ಆನೇಕಲ್ AA Chandrashekhar ಅನಧಿಕೃತ ಹೋರ್ಡಿಂಗ್ಗಳನ್ನ ತೆರವು ಮಾಡಿದ ಅಲ್ಲಿನ ಅಧಿಕಾರಿಗಳು. ಎಸ್, ಇದು EDENS NEWS ನ ಡಬಲ್ ಬಿಗ್ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ಏನು ನಾವು EDENS NEWS ನಲ್ಲಿ ಕಳೆದ 2 ದಿನಗಳ ಹಿಂದೆ ಈ ಒಂದು ಸುದ್ದಿಯನ್ನ ಬಿತ್ತರಿಸಿದ್ವಿ. EDENS NEWS ವರದಿಯ ಬೆನ್ನಲ್ಲೇ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂತದ್ದು. ಏನು ಸರ್ಜಾಪುರ ಹೆದ್ದಾರಿಗಳಲ್ಲಿ ಏನು ಹೋರ್ಡಿಂಗ್ ಹಾವಳಿ ಕಂಡು ಬರ್ತಾ ಇತ್ತು, ಹಾಗೆ ಮುತ್ತಾನಲ್ಲೂರು ಕ್ರಾಸ್ ದೊಮ್ಮಸಂದ್ರದ ರಸ್ತೆಯ ಸಮಸ್ಯೆಗಳ ಬಗ್ಗೆ ವರದಿಯನ್ನ EDENS NEWS ಮಾಡಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಅಧಿಕಾರಿಗಳು ಈಗ ಎಚ್ಚೆತ್ತುಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಎರಡೂ ಸಮಸ್ಯೆಗಳ ಬಗ್ಗೆ ಸಂಪೂರ್ಣವಾಗಿ ವರದಿಯನ್ನ EDENS NEWS ಬಿತ್ತರಿಸಿತ್ತು. ಇನ್ನು ಇದರ ಬೆನ್ನಲ್ಲೇ ಸರ್ಜಾಪುರ್ ರಸ್ತೆಯಲ್ಲಿ ಅಧಿಕಾರಿಗಳಿಂದ ಹೋರ್ಡಿಂಗ್ ತೆರವು ಕಾರ್ಯ ಈಗಾಗಲೇ ಆರಂಭವಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ಗುಂಡಿ ಬಿದ್ದ ರಸ್ತೆಯನ್ನ ಪರಿಶೀಲಿಸಿದ ಅಲ್ಲಿನ ಆನೇಕಲ್ ಅಧಿಕಾರಿಗಳು ಅನಧಿಕೃತ ಹೋರ್ಡಿಂಗ್ಗಳನ್ನ ಅಲ್ಲಿನ ಅಧಿಕಾರಿಗಳು ತೆರವು ಮಾಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಎಸ್, ಇದು EDENS NEWS ನ ಡಬಲ್ ಬಿಗ್ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ಏನು 2 ದಿನಗಳ ಹಿಂದೆ EDENS NEWS ನಲ್ಲಿ ಈ ಒಂದು ಸುದ್ದಿಯನ್ನ ಬಿತ್ತರಿಸಿದ್ವಿ. ಅಲ್ಲಿನ ಏನು ಆನೇಕಲ್ ಸರ್ಜಾಪುರ್ ಹೆದ್ದಾರಿಗಳಲ್ಲಿ ಹೋರ್ಡಿಂಗ್ ಹಾವಳಿ ಸಾಕಷ್ಟು ರೀತಿಯಲ್ಲಿ ಕಾಣ್ ಬರ್ತಾ ಇತ್ತು. ಏನು ಆನೇಕಲ್ ಮುತ್ತಾನಲ್ಲೂರು ಕ್ರಾಸ್ ಬಳಿ ಕೂಡ ದೊಮ್ಮಸಂದ್ರದ ಏನು ರಾಜ್ಯ ಹೆದ್ದಾರಿ ಇತ್ತು. ಇಲ್ಲಿ ಹಲವಾರು ಒಂದು ಹುಂಡಿಗಳು ಕಂಡು ಬರ್ತಾ ಇತ್ತು. ಈ ಹುಂಡಿನಲ್ಲಿ ಏನು ಈಗ ಸಾಕಷ್ಟು ಮಳೆಯಾಗ್ತಿರುವ ಹಿನ್ನೆಲೆಯಲ್ಲೇ ಗುಂಡಿಗಳು ತುಂಬಿ ನೀರಿನಿಂದ ತುಂಬಿ ಹಲವಾರು ಟ್ರಾಫಿಕ್ ಜಾಮ್ಗಳ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇನ್ನು ಇದರ ಸಂಬಂಧಪಟ್ಟಂತೆ EDENS NEWS ನಿನ್ನೆ ತಾನೇ ಈ ಒಂದು ಸರ್ಜಾಪುರ್ ಹೆದ್ದಾರಿಯ ಬಗ್ಗೆ ಒಂದು ವರದಿಯನ್ನ ಮಾಡಿತ್ತು. ಇದರ ಬೆನ್ನಲ್ಲೇ ಈಗ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಅಲ್ಲಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಜೊತೆ ಕೂಡ ಮಾತನಾಡಿದ್ವಿ. ಅವರು ಕೂಡ ಹೇಳ್ತಾ ಇದ್ರು, ಇಲ್ಲಿ ಒಂದು ಕಟ್ಟಡ ನಿರ್ಮಾಣವಾಗಿದೆ, ಹೊಸದಾಗಿ ಕಟ್ಟಡ ನಿರ್ಮಾಣವಾಗಿದೆ, ಇದರಿಂದ ಈ ರೀತಿ ಅಲ್ಲಿನ ಚರಂಡಿ ವ್ಯವಸ್ಥೆ ಸರಿಯಾಗಿಲ್ಲ, ಕೊಳಚೆ ನೀರೆಲ್ಲ ರಸ್ತೆಗೆ ಬಂದು ಈ ರೀತಿ ಗುಂಡಿಗಳನ್ನ ಕ್ರಿಯೇಟ್ ಮಾಡ್ತಾ ಇದೆ ಎಂಬುದಾಗಿ ಕೂಡ ಅಲ್ಲಿನ ಅಧ್ಯಕ್ಷರು ಕೂಡ ಹೇಳಿದ್ರು. ಇನ್ನು ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ EDENS NEWS ನ ಒಂದು ವರದಿಯನ್ನ ಬಿತ್ತರಿಸಿತ್ತು. ಈ ಒಂದು ವರದಿಯ ಬೆನ್ನಲ್ಲೇ ಈಗ ಅಲ್ಲಿನ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂತದ್ದು. ಈಗ ಒಂದು ಡಬಲ್ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ಏನು ಈ ಒಂದು ಆನೇಕಲ್ ತಾಲೂಕಿಗೆ ಸಂಬಂಧಪಟ್ಟಂತೆ ಎರಡು ನ್ಯೂಸ್ ಗಳನ್ನ EDENS NEWS ಬಿತ್ತರಿಸಿತ್ತು. ಈಗ ಎರಡು ನ್ಯೂಸ್ ಗಳಿಗೆ ಒಂದು ಡಬಲ್ ಇಂಪ್ಯಾಕ್ಟ್ ಎಂಬಂತೆ ಎರಡು ನ್ಯೂಸ್ಗಳ ಹಿಂದೆ ಬೆನ್ನಲ್ಲೇ ಈ ಒಂದು ಅಧಿಕಾರಿಗಳು ಈಗ ಕ್ರಮವನ್ನ ತೆಗೆದುಕೊಳ್ಳಲಿಕ್ಕೆ ಮುಂದಾಗಿದ್ದಾರೆ. ಇದರಲ್ಲಿ ಎಲ್ಲೋ ಒಂದ್ ಕಡೆ ಏನು EDENS NEWS ಸುದ್ದಿಯನ್ನ ಬಿತ್ತರಿಸುವಲ್ಲಿ ಯಶಸ್ವಿಯಾಗಿದೆ. ಈ ಒಂದು ಸುದ್ದಿಗಳು ಸಾಕಷ್ಟು ಪ್ರಮಾಣದಲ್ಲಿ ಕೆಲಸವನ್ನ ಮಾಡ್ತಾ ಇದೆ ಎಂಬುದಾಗಿ ಇದರಿಂದ ನಂಬಿಕೆ ಇನ್ನಷ್ಟು ಹೆಚ್ಚಾಗ್ತಾ ಇರುವಂತದ್ದು. ಇದು EDENS NEWS ನ ಒಂದು ಡಬಲ್ ಬಿಗ್ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ಏನು EDENS NEWS ನಲ್ಲಿ ಆನೇಕಲ್ಗೆ ಸಂಬಂಧಪಟ್ಟಂತೆ ಎರಡು ನ್ಯೂಸ್ ಗಳನ್ನ ಬಿತ್ತರಿಸಿದ್ವಿ. ಈಗ ಎರಡು NEWS ಒಂದು ರೀತಿ ಈಗ ಎರಡು ನ್ಯೂಸ್ಗಳು ಕೂಡ ಇವ ಅಧಿಕಾರಿಗಳ ಕಣ್ಣಿಗೆ ಬಿದ್ದಿರುವಂತದ್ದು. ಇನ್ನು ಅಧಿಕಾರಿಗಳು ಸ್ಥಳಕ್ಕೆ ಭೇಟಿಯನ್ನ ನೀಡಿ ಹಲವಾರು ರೀತಿಯ ಕ್ರಮಗಳನ್ನ ತೆಗೆದುಕೊಳ್ಳಲಿಕ್ಕೆ ಮುಂದಾಗಿರುವಂತದ್ದು. ಎಸ್, ಏನು ಆನೇಕಲ್ಗೆ ಸಂಬಂಧಪಟ್ಟಂತೆ ಆನೇಕಲ್ ಸರ್ಜಾಪುರ್ ಹೆದ್ದಾರಿಗಳಲ್ಲಿ ಹೋರ್ಡಿಂಗ್ ಹಾವಳಿ ಸಾಕಷ್ಟು ಕೇಳಿ ಬರ್ತಾ ಇದ್ದಂಥದ್ದು. ಇನ್ನು ಆನೇಕಲ್ ಮುತ್ತಾನಲ್ಲೂರು ಕ್ರಾಸ್ ದೊಮ್ಮಸಂದ್ರದ ರಸ್ತೆಯ ಸಮಸ್ಯೆಯನ್ನ ಕೂಡ ವರದಿ ಮಾಡಲಾಗಿತ್ತು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ವರದಿಗಾರ ಮುನಿಯಪ್ಪ ಅವರು ನಮ್ಮ ದೂರವಾಣಿ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್ ಮುನಿಯಪ್ಪ, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ಗಳು?
ಅಮಿತ್, ಇತ್ತೀಚಿನ ದಿನಗಳಲ್ಲಿ ರಾಜ್ಯ ಹೆದ್ದಾರಿಗಳಲ್ಲಿ ಬೋರ್ಡಿಂಗ್ ಹಾವಳಿ ಜಾಸ್ತಿ ಆಗಿ ಸಾರ್ವಜನಿಕರ ಮೇಲೆ ಮಳೆ ಬಂದಾಗ ಬಿದ್ದು ಪ್ರಾಣಹಾನಿಗಳಾಗಿದ್ದು, ಆಮೇಲೆ ಕಾರುಗಳ ಮೇಲೆ ವಾಹನಗಳ ಮೇಲೆ ಬಿದ್ದು ಜಖಂಗೊಂಡಿದ್ದು ವರದಿ ಆಗಿತ್ತು.
ಹೌದು.
ನಾವು ವರದಿ 10 ದಿನಗಳ ಈಚೆಗೆ ಒಂದ್ 2-3 ಬಾರಿಯನ್ನು ವರದಿ ಮಾಡಿದ್ವಿ.
ಎಸ್.
ಇದು ನಮ್ಮ ಚಾನೆಲ್ ಇಂಪ್ಯಾಕ್ಟ್ ಎಚ್ಚೆತ್ಕೊಂಡು ಅಧಿಕಾರಿಗಳು ಈ ಕೂಡಲೇ ಬಂದು ಅಲ್ಲಿ ತೆರವುಗೊಳಿಸಿದ್ದಾರೆ ಅಮಿತ್. ರಾಜ್ಯ ಹೆದ್ದಾರಿಗಳಲ್ಲಿ ಬೋರ್ಡಿಂಗ್ಗಳು ತೆರವುಗೊಳಿಸಿದ್ದಾರೆ ಅಮಿತ್. ಮತ್ತೆ ನಿನ್ನೆ ನಾವು ಸುದ್ದಿ ಮಾಡಿರೋದನ್ನ ಮುತ್ತಾನಲ್ಲೂರು ಕ್ರಾಸ್ ದೊಮ್ಮಸಂದ್ರ ಬಳಿ ಇರುವ ರಸ್ತೆನಲ್ಲಿ ಗುಣಿಗಳು ಬಿದ್ದು ಬಿದ್ದು ಅಲ್ಲಿ ರಸ್ತೆ ತುಂಬಾ ಹದಗೆಟ್ಟಿತ್ತು.
ಓಕೆ. ಓಕೆ.
ಹದಗೆಟ್ಟಿದ್ದ ರಸ್ತೆಯನ್ನ ಪರಿಶೀಲನೆ ಮಾಡಿ ಅವರು ಪರಿಶೀಲನೆ ಮಾಡಿ ಕೂಡಲೇ ನಾವು ಕ್ರಮ ತಗೊಂತೀವಿ ಅಂತ ಆನೇಕಲ್ EE ಅವರು ಚಂದ್ರಶೇಖರ್ ಅವರು ನಮ್ಗೆ ನಮ್ಮ ಮೀಡಿಯಾಗೆ ಹೇಳಿದ್ದಾರೆ ಅಮಿತ್.
ಎಸ್, ಏನು ಈ ಹೋರ್ಡಿಂಗ್ ಸರ್ಜಾಪುರ್ ಹೆದ್ದಾರಿಗಳಲ್ಲಿ ಹೋರ್ಡಿಂಗ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾವ ಯಾವ ಅಧಿಕಾರಿಗಳು ಈಗ ಭೇಟಿಯನ್ನ ನೀಡಿದ್ದಾರೆ, ಏನು ಕ್ರಮಗಳನ್ನ ತೆಗೆದುಕೊಳ್ಳಲು ಮುಂದಾಗಿದ್ದಾರೆ ಮುನಿಯಪ್ಪ?
ಆನೇಕಲ್ ವಿಭಾಗದ EE Chandrashekhar ಅವರು, ಅವ್ರ ತಂಡ ಪೂರ್ತಿ ಎಷ್ಟು ಜನ ಇದ್ದಾರೆ ಅವ್ರ ತಂಡ ಪೂರ್ತಿ ಎಲ್ಲರನ್ನು ಬಂದು ಅಲ್ಲಿ ಮಹಾಜರ್ ಮಾಡಿ, ನೋಡಿ ಈ ತರ ನೀವು ಸುದ್ದಿ ಮಾಡಿರೋದ್ರಿಂದ ನಮ್ಗೂ ಗೊತ್ತಿರ್ಲಿಲ್ಲ ಈ ತರ ಆಗ್ತಾ ಇರೋದು, ಈ ತರ ಘಟನೆಗಳು ನಡೆದಿರೋದು ನಮ್ಗೆ ಗೊತ್ತಾಗ್ತಾ ಇಲ್ಲ, ನೀವು ಸುದ್ದಿ ಮಾಡಿರೋದು ನಮ್ಗೂ ನಮ್ಮ ಮೇಲಧಿಕಾರಿಗಳು ದುರ್ಗಪ್ಪ ಅವ್ರು ನಮ್ ಗಮನಕ್ಕೆ ತಂದಿದ್ದಾರೆ.
ಓಕೆ.
ನಾವು ನಿನ್ನೆ ಸುದ್ದಿ ಮಾಡಿ ಅವ್ರು ಕಳ್ಸಿದ್ವಿ.
ಓಕೆ.
ಕಳ್ಸಿದ ತಕ್ಷಣ ಅವರು ಅವ್ರಿಗೆ ಇವ್ರು ಕಳ್ಸಿದ್ರಂತೆ. ಕಳ್ಸಿರೋದ್ರಿಂದ ನೋಡಿ ನಮ್ಗೆ ಈ ತರ ತೊಂದರೆ ಆಗ್ತದೆ, ನಮ್ಮ ವ್ಯಾಪ್ತಿಗೆ ಬರೋದ್ರಿಂದ ಇದು ನಮ್ಗೆ ಕೂಡಲೇ ತೆರವುಗೊಳಿಸ್ಬೇಕಂತ ಅವ್ರು ಆದೇಶ ಮಾಡಿದ್ದಾರೆ ಮೇಲಧಿಕಾರಿಗಳು. ಅವ್ರು ಎಚ್ಚೆತ್ತುಕೊಂಡು ಈ ನಿನ್ನೆನ ಸುದ್ದಿ ಮಾಡಿದ ತಕ್ಷಣ ಇವತ್ತೇ ಬಂದು ಅವರು ಮಾಜಾರ್ ಮಾಡಿ ಈ ಕೂಡಲೇ ಬೋರ್ಡಿಂಗ್ ನಮ್ ಕಣ್ ಮುಂದೆನೆ ಗ್ಯಾಸ್ ಕಟರ್ ಅಲ್ಲಿ ಕಟ್ ಮಾಡಿ ಸುಗಮವಾಗಿ ರಸ್ತೆ ಸಂಚಾರ ಮಾಡೋದಕ್ಕೆ, ಸಾರ್ವಜನಿಕರಿಗೆ ಸುಗಮವಾಗಿ ಓಡಾಡೋದಕ್ಕೆ ಅನುವು ಮಾಡಿಕೊಟ್ಟು ಕಟ್ ಮಾಡಿ ಲಾರಿಗಳ ತುಂಬಿಸ್ಕೊಂಡು ಗುಜರಿಗೆ ಎತ್ಕೊಂಡು ಹೋಗಿದ್ದಾರೆ ಅಮಿತ್.
ಓಕೆ. ಓಕೆ, ಇನ್ನು ಏನು ಆನೇಕಲ್ ಮುತ್ತಾನಲ್ಲೂರು ಕ್ರಾಸ್ ಬಳಿ ಏನು ರಾಜ್ಯ ಹೆದ್ದಾರಿಯಲ್ಲಿ ದೊಮ್ಮಸಂದ್ರದ ರಸ್ತೆಯ ಒಂದು ಸಮಸ್ಯೆ ಕೇಳಿ ಬರ್ತಾ ಇತ್ತು. ಏನು ಒಂದು ವಾರದ ಹಿಂದೆಯೇ ಡಾಂಬರೀಕರಣವನ್ನ ಮಾಡಿದ್ದಾರೆ. ಏನು ಈಗಾಗಲೇ ಆಲ್ರೆಡಿ ಗುಂಡಿಗಳು ಕಾಣಿಸ್ತಾ ಇದೆ ಎಂಬುದಾಗಿ ಒಂದು ಸುದ್ದಿಯನ್ನ ನಾವು ಬಿತ್ತರಿಸಿದ್ವಿ. ಈಗ ಅದು ಕೂಡ EDENS NEWS ನ ಒಂದು ಇಂಪ್ಯಾಕ್ಟ್ ಆಗಿರುವಂತದ್ದು, ಹಾಗೆ ಅಲ್ಲಿ ಕೂಡ ಅಧಿಕಾರಿಗಳು ಭೇಟಿಯನ್ನ ನೀಡಿರುವಂತದ್ದು. ಇದ್ರ ಬಗ್ಗೆ ಏನಿದೆ ಅಪ್ಡೇಟ್ಸ್ಗಳು ಮುನಿಯಪ್ಪ?
ನಾವು ಅದು ನಿನ್ನೆ ಸುದ್ದಿ ಮಾಡಿದ ತಕ್ಷಣ ಅದು ಗುಣಿಗಳು ಬಿದ್ದಿದ್ದು, ಅಲ್ಲಿ ರಸ್ತೆ ತುಂಬಾ ಹಾಳಾಗಿದ್ದು, ಹೋದ ವಾರ ಡಾಂಬರೀಕರಣ ಮಾಡಿದ್ದು, ಇಷ್ಟು ಬೇಕು ಬೇಗ ಅದು ಕಿತ್ತೋಗಿರೋದ್ರಿಂದ ಗಟ್ಟಿ ಮುಟ್ಟಾಗಿ ಡಾಂಬರೀಕರಣ ಮಾಡಲಿಲ್ಲ ಅಂತ ನಾನು ತುಂಬಾ ಗಟ್ಟಿ ಧ್ವನಿಯಲ್ಲಿ ಕೇಳಿದಾಗ ಇವ್ರನ್ನ ಚಂದ್ರಶೇಖರ್ ಅವ್ರನ್ನ ಕೂಡಲೇ ಕರ್ಸ್ಕೊಂಡ್ರು.
ಎಸ್ ಹ್ಮ್ ಹ್ಮ್
ಅಲ್ಲಿಗೆ ಯಾರು ಡಾಂಬರೀಕರಣ ಮಾಡಿದ್ರು ಅವ್ರನ್ನ ಕರ್ಸ್ಕೊಂಡು, ಏನಪ್ಪ ನೀವು ಹೋದ ವಾರ ಮಾಡಿರೋ ಡಾಂಬರೀಕರಣ ಕಿತ್ತೋಗಿದೆ, ನೀವು ಎಷ್ಟು ಮಾತ್ರ ಡಾಂಬರೀಕರಣ ಮಾಡಿದ್ದೀರಾ ಅಂತ ತಲೆಗೆ ತೆಗೆದುಕೊಂಡ್ರು.
ಓಕೆ. ಹ್ಮ್
ಸರ್ ನಮ್ದೇನಿಲ್ಲ, ನಾನು ಡಾಂಬರೀಕರಣ ಮಾಡಿರೋ ನಿಜಾನೇ ಹೋದ ವಾರ, ಆದ್ರೆ ಇಲ್ಲಿ ಸ್ಥಳೀಯರು ಮನೆ ನಿವಾಸಿಗಳು ಆ ಮನೆ ಕೊಳಚೆ ನೀರು ರಸ್ತೆ ಬಿಟ್ಟಿರೋದ್ರಿಂದ ಇಲ್ಲಿ ತುಂಬಾ ಹದಗೆಟ್ಟು ರಸ್ತೆ ಎಲ್ಲ ಕಿತ್ತೋಗಿದೆ ಸರ್, ನಮ್ ತಪ್ಪೇನಿಲ್ಲ ಅಂತ ಅದು ನುಂಚ್ಕೊಂತ ಇದ್ದಾರೆ.
ಹ್ಮ್ ಹ್ಮ್
ನೀನ್ ಏನಾದ್ರೂ ಮಾಡ್ಕೊಳ್ಳಪ್ಪ, ನಮ್ಗೆ ಅವೆಲ್ಲ ಗೊತ್ತಿಲ್ಲ.
ಓಕೆ. ಹ್ಮ್
ಇಲ್ಲಿ ರಸ್ತೆ ಆದ್ಮೇಲೆ ರಾಜ್ಯ ಹೆದ್ದಾರಿ ಇದು, ನೀನು ಇದು ಹಳ್ಳಿಗಳಲ್ಲಿ ಓಡಾಡಂತ ರಸ್ತೆ ಅಲ್ಲ ಇದು, ರಾಜ್ಯ ಹೆದ್ದಾರಿ ಆಗಿರೋದ್ರೆ ಇದು ಸಾರ್ವಜನಿಕರು ಓಡಾಡೋದಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ.
ಹ್ಮ್ ಹೌದು. ಹ್ಮ್
ನೀನು ಅದಕ್ಕೆ ಆ ಕಡೆ ಈ ಕಡೆಗೆ ನೀನು ಏನೋ ಮೋರಿ ವ್ಯವಸ್ಥೆ ಮಾಡ್ಕೊಡ್ಬೇಕಾಗಿತ್ತು ರಸ್ತೆ ಜನಗಳಿಗೆ ಮೋರಿ ಸುಗಮವಾಗಿ ಹೋಗೋದಿಕ್ಕೆ.
ಹ್ಮ್
ನೀನು ಅವರು ಮೋರಿನೇ ವ್ಯವಸ್ಥೆ ಇಲ್ದಿರೋವಾಗ ಏನಾಗ್ತಾ ಇದೆ ಅಂದ್ರೆ ಇಲ್ಲಿ ಕಿತ್ತೋಗ್ತಾ ಇರುತ್ತೆ, ರಸ್ತೆಗೆ ನೀರ್ ಬಿಟ್ಟರೆ ಕಿತ್ತೋಗ್ತಾ ಇರುತ್ತೆ ಅಂತ ನಾನು ಹೇಳಿ ಅವ್ರಿಗೆ ಕೇಳಿದಾಗ ಕೂಡಲೇ ನಾವು ಮಾಜರ್ ಮಾಡ್ಕೊಂಡು ಹೋಗಿದ್ದಾರೆ ಸರ್.
ಹೌದು. ಹ್ಮ್
ಕೂಡಲೇ ನಾವು ಇದು ಆ ಕಡೆ ಈ ಕಡೆ ಎಡಬದಿ ಏನೋ ನಾವು ಚರಂಡಿ ಮಾಡ್ಕೊಡ್ತೀವಿ ಅಂತ ಹೇಳಿ ನಮ್ಗೆ ನಮ್ಮ ಚಾನೆಲ್ಗೆ ಹೇಳಿಕೆ ಕೊಟ್ಟಿದ್ದಾರೆ ಸರ್.
ಎಸ್, ನಾವು ಕೂಡ ನಿನ್ನೆ ಈ ಒಂದು ಸುದ್ದಿಯನ್ನ ಬಿತ್ತರಿಸುವಾಗ ಅಲ್ಲಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ ನಾವು ಮಾತಾಡ್ಸಿದ್ವಿ. ಅವರು ಕೂಡ ಅದನ್ನೇ ಹೇಳ್ತಾ ಇದ್ರು, ಇಲ್ಲಿ ಹೊಸದಾಗಿ ಏನು ಒಂದು ಕಟ್ಟಡಗಳು ನಿರ್ಮಾಣವಾಗ್ತಾ ಇದೆ, ಆ ಒಂದು ಕಟ್ಟಡದಲ್ಲಿರುವ ಸ್ಥಳೀಯರು ಒಂದು ಅವರ ಚರಂಡಿ ನೀರುಗಳನ್ನ ಈ ರೋಡ್ಗೆ ಬಿಡ್ತಾ ಇದ್ದಾರೆ, ಇದರಿಂದ ಈ ರೀತಿಯ ಗುಂಡಿಗಳಾಗ್ತಾ ಇದೆ ಹೊರತು ಡಾಂಬರೀಕರಣದಲ್ಲಿ ಯಾವುದೇ ರೀತಿಯ ದೋಷಗಳು ಕಾಣಿಸ್ತಾ ಇಲ್ಲ ಎಂಬುದಾಗಿ ಅವ್ರು ಹೇಳ್ತಾ ಇದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಸ್ಥಳೀಯರು ಏನು ಹೊಸ ಕಟ್ಟಡಗಳ ನಿರ್ಮಾಣವಾಗಿದೆ ಅವರಿಗೆ ನೋಟಿಸ್ ಅನ್ನ ಕೂಡ ನೀಡಿದ್ದೀವಿ ಎಂಬುದಾಗಿ ಹೇಳಿದ್ರು. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಮುನಿಯಪ್ಪ? ಅವ್ರಿಗೆ ಏನಾದ್ರೂ ಸ್ಟ್ರಿಕ್ಟ್ ಆಕ್ಷನ್ ಗಳನ್ನ ತಗೊಳಕ್ ಹೇಳಿದ್ರ ಅಥವಾ ಏನಾದ್ರೂ ಚರಂಡಿ ವ್ಯವಸ್ಥೆಗಳನ್ನ ಮಾಡೋದ್ರಲ್ಲಿ ಮುಂದಾಗಿದ್ದಾರಾ? ಯಾವ ರೀತಿ ಈ ಒಂದು ಸಮಸ್ಯೆಯನ್ನ ಕಡಿಮೆ ಮಾಡ್ತಾರೆ ಮುನಿಯಪ್ಪ?
ನಾವು ಅಲ್ಲಿ ಇವತ್ತು ಅವರು EE ಅವರು, ಆನೇಕಲ್ ವಿಭಾಗದ EE ಅವರು, PWD ಅಧಿಕಾರಿ ಅವರು ಅವ್ರನ್ನು ಕರೆಸಿ ಮಾತಾಡಿದ್ರು.
ಓಕೆ.
ನಮ್ಮ ಮನೆ ಇರೋದು ನಿಜ ಸರ್, ನಾವು 10 ವರ್ಷದಿಂದ ಎಲ್ಲ ಪಂಚಾಯತಿಗಳಿಗೂ ನಾವು ಅರ್ಜಿ ಕೊಟ್ಟಿದೀವಿ, ನಮ್ಗೆ ಈ ಎರಡು ಬದಿಯನ್ನು ಚರಂಡಿ ಮಾಡ್ಕೊಡಿ ಅಂತ ನಾವು ಅರ್ಜಿ ಕೊಟ್ಟಿದೀವಿ. ಇಲ್ಲಿ ತನಕ ನಮ್ಗೆ ಇನ್ನು ಮಾಡ್ಕೊಡ್ಲಿಲ್ಲ.
ಹ್ಮ್
ನಾವು ನಮ್ಗೂನು ಇಲ್ಲಿ ರಸ್ತೆ ಇದು ಒಳಚರಂಡಿ ನೀರು ರಸ್ತೆಗೆ ಹೋಗೋದು ನಮಗೂ ತೊಂದರೆ, ಬೇಜಾರಾಗ್ತಾ ಇದೆ. ರಸ್ತೆಗೆ ಹೋಗಿ ರಸ್ತೆಯಲ್ಲಿ ಹಾಳಾಗ್ತಾ ಇದೆ, ದಯಮಾಡಿ ನಮ್ಗೆ ಒಳಚರಂಡಿ ಮಾಡ್ಕೊಡಿ ಅಂತ ಅವರು ಅವ್ರ ಹತ್ರ ಅಧಿಕಾರಿಗಳ ಹತ್ರ ಹೇಳ್ಕೊಟ್ಟಿದ್ದಾರೆ ಆ ನಿವಾಸಿಗಳು ಅಮಿತ್.
ಹ್ಮ್
ಆಮೇಲೆ ನಾವು ತೆರಿಗೆ ಕಟ್ಟೋ ಏನಾಗ್ಲಿ, ನಾವು ತೆರಿಗೆ ಕಟ್ಟೋ ಹಣದಿಂದ ಗಟ್ಟಿ ಮುಟ್ಟಾಗಿ ರಸ್ತೆ ಮಾಡ್ಕೊಡ್ಬೇಕು.
ಓಕೆ. ಹ್ಮ್ ಹೌದು. ಹ್ಮ್
ಆದ್ರೆ ಇವರು ಏನ್ ಮಾಡ್ತಾ ಇದ್ದಾರೆ, ಡಾಂಬರೀಕರಣ ಮಾಡ್ತಾರೆ ಅಂದ್ರೆ ಕಾಟಾಚಾರಕ್ಕೆ ಡಾಂಬರೀಕರಣ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್ ಹೌದು.
ಯಾರ ದುಡ್ಡು ಫೋಲ್ ಆಗ್ತಾ ಇರೋದು? ಸಾರ್ವಜನಿಕರ ದುಡ್ಡು.
ಹ್ಮ್
ನೀವು ರಸ್ತೆ ಮಾಡುವಾಗ ರಸ್ತೆ ಮಾಡಿ ಪಕ್ಕದಲ್ಲಿ ಇಮಿಡಿಯೇಟ್ಲಿ ಇದು ಒಳಚರಂಡಿ ಮಾಡ್ಕೊಡ್ಬೇಕು, ಅಣು ಮಾಡ್ಕೊಡ್ಬೇಕು.
ಹೌದು.
ಮಾಡ್ಕೊಟ್ಟು ಅವಾಗ ಅವರು ಒಳಚರಂಡಿ ನೀರುಗಳೆಲ್ಲ ಮೋರಿಗಳಿಗೆ ಬಿಡ್ತಾ ಇದ್ದಾರೆ, ಅದ್ ಪಾಡಿಗೆ ಸುಗಮವಾಗಿ ಹೋಗ್ತಾ ಇರ್ತದೆ.
ಹ್ಮ್ ಓಕೆ.
ನೀವು ಏನು ಮಾಡ್ಕೊಂಡು ರಸ್ತೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಎಷ್ಟು ರಸ್ತೆ ಮಾಡಿದ್ರೆ ಏನು ಪ್ರಯೋಜನ? ಅಲ್ಲಿ ರಸ್ತೆ ಆ ಕಡೆ ಈ ಕಡೆಗೆ ಎರಡು ಬದಿ ಚರಂಡಿನೇ ಇಲ್ಲ ಅಂದ್ರೆ ನೀವು ಎಷ್ಟು ರಸ್ತೆ ಮಾಡಿದ್ರೆ ಏನು ಪ್ರಯೋಜನ?
ಹ್ಮ್
ಎಲ್ಲ ಕಿತ್ತೋಗ್ತಾ ಇರ್ತದೆ.
ಹೌದು.
ನಾವು ತೆರಿಗೆ ಕಟ್ಟೋಣ ಈ ಫೋನ್ ಮಾಡ್ತಾ ಇದ್ರೆ ಎಲ್ಲಿಂದ ಸಾರ್ವಜನಿಕರು ನಾವು ತೆರಿಗೆ ಹಣ ಹಿಂಗ್ ಪೋಲ್ ಮಾಡಿ ಪೋಲ್ ಮಾಡಿ ಹಾಳು ಮಾಡ್ತಾ ಇದ್ರೆ ಎಲ್ಲಿಂದ ಸರ್ಕಾರದಲ್ಲಿ ಹಣ ಉಳ್ಸಕ್ಕಾಗುತ್ತೆ?
ಹ್ಮ್ ಹ್ಮ್ ಹೌದು, ಎಸ್, ಹೌದು
ಅದು ಅಮಿತ್ ಇವರು ಹಾಲುಲು.
ಹೌದು ಮುನಿಯಪ್ಪ, ಎಸ್, ನೀವು ಹೇಳ್ತಾ ಇರೋದು ನಿಜ. ಇನ್ನೇನು ಈ ಒಂದು ಹೋರ್ಡಿಂಗ್ ಹಾವಳಿ ಕಾಣ್ ಬರ್ತಾ ಇತ್ತು. ಎಷ್ಟು ದಿನಗಳಲ್ಲಿ ಸಂಪೂರ್ಣವಾಗಿ ಈ ಒಂದು ಸಮಸ್ಯೆಯಿಂದ ಪರಿಹಾರ ಸಿಗಬಹುದು ಮುನಿಯಪ್ಪ?
ನಮ್ಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಈ ದೊಮ್ಮಸಂದ್ರದಿಂದ ದೊಮ್ಮಸಂದ್ರ ಮುತ್ತಾಳ ಕ್ರಾಸ್ ಬಳಿವರೆಗೂ ಇವತ್ತು 6-7 ಇತ್ತು, ಅದು 6-7 ತೆರವುಗೊಳಿಸಿದ್ದಾರೆ.
ಓಕೆ.
ಇವತ್ತು ಸಾಯಂಕಾಲ ಆಗಿರೋದ್ರಿಂದ ಅತಿ ಟ್ರಾಫಿಕ್ ಹೆಚ್ಚಾಯ್ತು.
ಹ್ಮ್ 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 ಹ್ಮ್
ಟ್ರಾಫಿಕ್ ಹೆಚ್ಚಾದ ತಕ್ಷಣ ಅವ್ರು ಏನ್ ಮಾಡಿದ್ರು, ಟ್ರಾಫಿಕ್ ನಲ್ಲಿ ತೆಗಿಯಕ್ಕಾಗಲ್ಲ, ನಾಳೆ ಬೆಳಗಿನ ಜಾವ 4 ಗಂಟೆಗೆ ಪ್ರಾರಂಭಿಸೋಣ, ಇನ್ನು ಉಳಿದಿದ್ದು ಮುತ್ತಾಳ ಕ್ರಾಸ್ ಇಂದ ಕಾರ್ಮಲಂ ಗೇಟ್ ನವರೆಗೆ ಇನ್ನು ಉಳಿದ 25 ಏನಿದಾವೆ ಅದು ತೆರವುಗೊಳಿಸೋಣ ಅಂತ ಹಂತವಾಗಿ ಅಂತ ನಮ್ಗೆ ಮಾಹಿತಿ ಕೊಟ್ಟಿದ್ದಾರೆ ಅಮಿತ್ ಅವರೇ.
ಓಕೆ. ಎಸ್, ಏನು ಈ ಮುತ್ತಾನಲ್ಲೂರು ಕ್ರಾಸ್ ದೊಮ್ಮಸಂದ್ರದ ರಸ್ತೆ ಏನು ರಾಜ್ಯ ಹೆದ್ದಾರಿಯ ಒಂದು ಸುದ್ದಿಯನ್ನ ಬಿತ್ತರಿಸಿದ್ವಿ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ನಾವು ವಿಜುವಲ್ಸ್ ಅಲ್ಲಿ ಕೂಡ ನೋಡ್ತಾ ಇದ್ವಿ ಯಾವ ರೀತಿಯಲ್ಲಿನ ಒಂದು ಡಾಂಬರೀಕರಣ, ಅದು ಕೂಡ ಒಂದು ವಾರದ ಮುಂಚೆ ಮಾಡಿರುವಂತಹ ಡಾಂಬರೀಕರಣ ಎಷ್ಟು ಕೀಳಾಗಿ ಕೆಳಮಟ್ಟದಲ್ಲಿ ಮಾಡಿದ್ದಾರೆ ಎಂಬುದಾಗಿ ವಿಜುವಲ್ಸ್ ಅಲ್ಲಿ ಕಾಣ್ ಬರ್ತಾ ಇತ್ತು. ಇದಕ್ಕೆ ಏನು ಪರಿಹಾರವನ್ನ ನೀಡ್ತಾ ಇದ್ದಾರೆ? ಹಾಗಾದ್ರೆ ಇನ್ನೂ ಏನಾದ್ರೂ ಮತ್ತೆ ಇನ್ನೊಂದ್ಸರಿ ಡಾಂಬರೀಕರಣವನ್ನ ಮಾಡ್ಲಿದ್ದಾರಾ ಮುನಿಯಪ್ಪ?
ಹೌದು ಅಮಿತ್ ಅವರ, ಮತ್ತೆ ಡಾಂಬರೀಕರಣ ಮಾಡ್ಲೇಬೇಕು. ಹೋದ ವಾರ ಹಾಕಿರೋ ಡಾಂಬರೀಕರಣ ಯಾವುದು ಇವತ್ತು ಒಂದು ವಾರದಿಂದ ಹಾಕಿರೋ ಡಾಂಬರೀಕರಣ ಒಂದು ಇಲ್ಲ, ಎಲ್ಲ ಕಿತ್ತೋಗಿದೆ.
ಹ್ಮ್ ಓಕೆ.
ಅದನ್ನ ಕೇಳಿದ್ರೆ ಏನಂತಾರೆ ಅಂದ್ರೆ, ಸರ್ ಇಲ್ಲಿ ಅತಿ ಹೆಚ್ಚು 10 ವೀಲರ್ಗಳು ಓಡಾಡ್ತಾ ಇರೋದ್ರಿಂದ ಈ ರಸ್ತೆನಲ್ಲಿ ಎಷ್ಟೇ ನಾವು ಡಾಂಬರೀಕರಣ ಹಾಕಿದ್ರು ಮಳೆ ಬಂದಿರೋದ್ರಿಂದ ಕಿತ್ತೋಗ್ತಾ ಇದೆ ಅಂತ ಹೇಳಿ ಮುಂಚ್ಕೊಂತಾರೆ.
ಹ್ಮ್ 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 ಹ್ಮ್
ನಾನು ಹೇಳಿದೆ, ನೋಡಪ್ಪ ಅವೆಲ್ಲ ನನ್ನ ಕತೆ ಹೇಳಬಾರ್ದು, ನೀನು ಟೆಂಡರ್ ತೆಗೆದುಕೊಂಡಿದೆ, ಟೆಂಡರ್ ತೆಗೆದುಕೊಂಡಿದ್ದ್ರೆ ಡಾಂಬರೀಕರಣ ಗಟ್ಟಿ ಮುಟ್ಟಾಗಿ ಒಂದು ವರ್ಷದವರೆಗೂ ಬಳಕೆ ಬರಬೇಕು.
ಹ್ಮ್
ಅದನ್ನ ಬಿಟ್ಬಿಟ್ಟು ನೀವು ನಿನ್ನೆ ಹೋದ ವಾರ ಹಾಕಿರೋದು ಇವತ್ತು ಕಿತ್ತೋಯ್ತು ಅಂದ್ರೆ ಸರ್ಕಾರಿ ಹಣ ಪೋಲು ಮಾಡೋದು, ಸಾರ್ವಜನಿಕರ ಪೋಲು ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ನಾವು ಕೇಳಿದಾಗ ಅವರು ಚಂದ್ರಶೇಖರ್ ಇವರು ತರಡೆ ತೆಗೆದುಕೊಂಡು ನಿಂಗೆಲ್ಲ ಮಾಡಿದ್ರೆ ನೆಕ್ಸ್ಟ್ ನಾವು ಟೆಂಡರ್ ನಿಮ್ಗೆ ಕೊಡಲ್ಲ ಅಂತ ಹೇಳಿ ನಮ್ಮ ಮುಂದೆ ತರಡೆ ತೆಗೆದುಕೊಂಡ್ರು ಅಮಿತ್.
ಹೌದು. ಹ್ಮ್ Okay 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 okay. Yes, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಮುನಿಯಪ್ಪ. ಎಸ್, ನಾವು ನೋಡ್ತಾ ಇದ್ವಿ ಏನು EDENS NEWS ಇದು ಒಂಥರ ಬಿಗ್ ಡಬಲ್ ಬಿಗ್ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆನೇಕಲ್ EDENS ಆನೇಕಲ್ ಬಗ್ಗೆ ಒಂದು ಎರಡು ಸುದ್ದಿಗಳನ್ನ EDENS NEWS ನಲ್ಲಿ ಪ್ರಸಾರ ಮಾಡಿದ್ವಿ. ಅದರಲ್ಲಿ ಒಂದು ಸರ್ಜಾಪುರ್ ಹೆದ್ದಾರಿಗಳಲ್ಲಿ ಹೋರ್ಡಿಂಗ್ ಹಾವಳಿಗಳು ಕಾಣ್ ಬರ್ತಾ ಇರುವಂತದ್ದು. ಈ ಒಂದು ಹೋರ್ಡಿಂಗ್ ಗಳಿಂದ ಸಾಕಷ್ಟು ಒಂದು ಆಕ್ಸಿಡೆಂಟ್ ಆಗಿರ್ಬೋದು ಅಥವಾ ಕಾರ್ಗಳ ಮೇಲೆ ಇವು ಅಥವಾ ವಾಹನಗಳ ಮೇಲೆ ಈ ಹೋರ್ಡಿಂಗ್ಸ್ ಗಳು ಬಿದ್ದು ಹಲವಾರು ದುಷ್ಪರಿಣಾಮಗಳನ್ನ ತಂದಿತ್ತು. ಇನ್ನು ಇನ್ನೊಂದು ಆನೇಕಲ್ನ ಮುತ್ತಾನಲ್ಲೂರು ಕ್ರಾಸ್ ಬಳಿ ಒಂದು ರಾಜ್ಯ ಹೆದ್ದಾರಿ ಇದೆ, ದೊಮ್ಮಸಂದ್ರದ ರಸ್ತೆ. ಈ ಒಂದು ರಸ್ತೆಯ ಸಮಸ್ಯೆ ಏನು ಸಮಸ್ಯೆ ಅಂದ್ರೆ ಇಲ್ಲಿ ಟ್ರಾಫಿಕ್ ಜಾಮ್ ಆಗ್ತಾ ಇದೆ, ಇಲ್ಲಿನ ಏನು ಗುಂಡಿಗಳಿವೆ, ಸಾಕಷ್ಟು ಗುಂಡಿಗಳಿವೆ, ಕಳಪೆ ಡಾಂಬರೀಕರಣ ನಡೆದಿದೆ. ಇದ್ರ ಬಗ್ಗೆ ಕೂಡ EDENS NEWS ಸುದ್ದಿಯನ್ನ ಬಿತ್ತರಿಸಿತ್ತು. ಈಗ ಈ ಎರಡು ಸುದ್ದಿಗಳನ್ನ ಅಲ್ಲಿನ ಅಧಿಕಾರಿಗಳು, ಅಲ್ಲಿನ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೆ ಜನಪ್ರತಿನಿಧಿಗಳು ಈ ಒಂದು ಸುದ್ದಿಯನ್ನ ನೋಡಿ, EDENS NEWS ನ ಸುದ್ದಿಯನ್ನ ನೋಡಿ ಈಗ ಆ ಸ್ಥಳಕ್ಕೆ ಹೋಗಿ ಭೇಟಿಯನ್ನ ನೀಡಿ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಸದ್ಯಕ್ಕೆ ಹೋರ್ಡಿಂಗ್ಗಳನ್ನ ತೆಗೆಯಲಾಗಿದೆ. ಹಾಗೆ ಏನು ಈ ಒಂದು ರಸ್ತೆಯ ಡಾಂಬರೀಕರಣ, ಕಳಪೆ ಡಾಂಬರೀಕರಣ ಕಾಣಿಸ್ತಾ ಇತ್ತು, ಇದಕ್ಕೂ ಕೂಡ ಈಗ ಸದ್ಯಕ್ಕೆ ಒಂದು ಪರಿಹಾರವನ್ನ ನೀಡುವಲ್ಲಿ ಎಲ್ಲೋ ಒಂದ್ ಕಡೆ ಅಧಿಕಾರಿಗಳ ವರ್ಗ ಸಫಲವಾಗಿದೆ ಅಂತಾನೆ ಹೇಳ್ಬೋದು. ನೀವು ವಿಜುವಲ್ಸ್ ಅಲ್ಲಿ ಕೂಡ ನೋಡ್ತಾ ಇರ್ಬೋದು, ವರದಿಯ ಮೊದಲು ಯಾವ ರೀತಿಯಲ್ಲಿನ ಕಳಪೆ ಡಾಂಬರೀಕರಣ ಆಗಿರ್ಬೋದು ಅಥವಾ ಏನು ಹೋರ್ಡಿಂಗ್ಸ್ ಗಳು ಯಾವ ರೀತಿ ಕಾಣಿಸ್ತಾ ಇತ್ತು, ಹಾಗೆ ವರದಿಯ ನಂತರ ಏನು EDENS NEWS ನಲ್ಲಿ ವರದಿಯನ್ನ ಬಿತ್ತರಿಸಿದ್ವಿ. ಈಗ ವರದಿಯ ನಂತರ ಆಲ್ಮೋಸ್ಟ್ ಎಲ್ಲ ಒಂದು ಹೋರ್ಡಿಂಗ್ಸ್ ಗಳನ್ನ ತೆಗೆದು ಹಾಕಲಾಗಿದೆ. ಹಾಗೆ ಒಂದು ಏನು ಈ ಒಂದು ಡಾಂಬರೀಕರಣ ಇದೆ, ಇದಕ್ಕೂ ಕೂಡ ಆದಷ್ಟು ಬೇಗ ಪರಿಹಾರವನ್ನ ಕಲ್ಪಿಸುವಲ್ಲಿ ಅಧಿಕಾರಿಗಳ ವರ್ಗ ಸಫಲವಾಗುತ್ತೆ ಎಂಬುದಾಗಿ ಭರವಸೆಯನ್ನ ಕೂಡ ಈಗಾಗಲೇ ನೀಡಿರುವಂತದ್ದು. ಸುದ್ದಿ ಮತ್ತಷ್ಟಿದೆ ಒಂದು ಬ್ರೇಕ್ನ ಬಳಿಕ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು.
ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ನ ಬಳಿಕ EDENS NEWSಗೆ ಮತ್ತೆ ಸ್ವಾಗತ. ಬಸ್ ಡಾಕ್ಯುಮೆಂಟ್ ಸರಿಯಾಗಿಲ್ಲದ ಕಾರಣ ಮಕ್ಕಳು, ಮಹಿಳೆಯರು ಸೇರಿದಂತೆ 49 ಆಂಧ್ರಪ್ರದೇಶ ಪ್ರವಾಸಿಗರು ಪರದಾಡಿರುವಂತಹ ಘಟನೆ ಗದಗಿನಲ್ಲಿ ಕಂಡುಬಂದಿದೆ. ಹೈದರಾಬಾದ್ನಿಂದ ರಾಯಚೂರು ಮಾರ್ಗವಾಗಿ ಗದಗ್ ನಗರಕ್ಕೆ ಎಂಟ್ರಿಯಾಗಿದ್ದ ಬಸ್ ಹೆದ್ದಾರಿಯಲ್ಲೇ ಗದಗ ಆರ್ಟಿಒ ಅಧಿಕಾರಿಗಳು ಸೀಸ್ ಮಾಡಿದ್ರು. ಹೀಗಾಗಿ ಆರ್ಟಿಒ ಕಚೇರಿಯ ಆವರಣದಲ್ಲೇ ಕಾಲ ಕಳೆಯುವಂತಾಗಿದೆ. ಆರ್ಟಿಒ ಪರಿಶೀಲನೆ ನಡೆಸಿದ ವೇಳೆ ದಾಖಲೆಯಲ್ಲಿದ್ದ ಚಾಸಿ ನಂಬರ್ ಮತ್ತು ವಾಹನದಲ್ಲಿ ಸಂಖ್ಯೆಯಲ್ಲಿ ವ್ಯತ್ಯಾಸ ಕಂಡುಬಂದ ಹಿನ್ನೆಲೆಯಲ್ಲಿ ಪ್ರವಾಸಿಗರು ಪರದಾಡುವಂತಾಗಿದೆ. ಎಂಜಿನ್ಗೆ ನೀರು ನುಗ್ಗಿ ಸಮುದ್ರ ಮಧ್ಯೆ ಸಿಲುಕಿದ್ದ ಕೇರಳ ತೀರದ 13 ಮಂದಿ ಮೀನುಗಾರರು ಹಾಗೂ ಅವರ ದೋಣಿಯನ್ನ ರಕ್ಷಿಸಲಾಗಿದೆ. ಭಾರತೀಯ ಕರಾವಳಿ ಭದ್ರತಾ ಪಡೆ ಕೃತದ ಚಾವಕ್ಕಾಡ್ ಕರಾವಳಿಯಿಂದ 31 ನಾಟಿಕಲ್ ಮೈಲಿ ದೂರದಲ್ಲಿ ಸಿಲುಕಿದ್ದ ಭಾರತದ ಮೀನುಗಾರಿಕಾ ಹಾಗೂ ಅದರಲ್ಲಿದ್ದ 13 ಮಂದಿ ಸಿಬ್ಬಂದಿಯನ್ನ ರಕ್ಷಿಸಲಾಗಿದೆ. ಕರಾವಳಿ ರಕ್ಷಣಾ ನೌಕೆ ಅಭಿನವ್ ಪ್ರತಿಕೂಲ ಹವಾಮಾನದ ಹೊರತಾಗಿಯೂ ಕಠಿಣ ಪರಿಸ್ಥಿತಿಯಲ್ಲಿ ಮೀನುಗಾರಿಕಾ ಹಡಗಿಗೆ ತಾಂತ್ರಿಕ ಸಹಾಯವನ್ನ ಒದಗಿಸಿದ್ದು, ದೋಣಿ ಮಂಬುರಂ ಬಂದವರಿಗೆ ಸುರಕ್ಷಿತವಾಗಿ ತಲುಪುವಂತೆ ವ್ಯವಸ್ಥೆ ಮಾಡಲಾಗಿದೆ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.
ಪರ್ಲ್ ದೂರಶಿಕ್ಷಣ ಕೇಂದ್ರ.